ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕನ್ನಡ ಸಾಹಿತ್ಯ ಲೋಕದಲ್ಲಿ ವಿಭಿನ್ನ ಮತ್ತು ವಿಶಿಷ್ಟ ಶೈಲಿಯ ಕಾವ್ಯಗಳನ್ನು ರಚಿಸಿದ ಹರಿಹರನ ಬಗ್ಗೆ ತಿಳಿಯುವ. ಹರಿಹರನು 12ನೇ ಶತಮಾನದ ಉತ್ತರಾರ್ಧದಲ್ಲಿದ್ದ ಶೈವ ಕವಿ. ಈತನ ಸೋದರಳಿಯನೇ ರಾಘವಾಂಕ. ಹರಿಹರನು ಕೆಲವು ಕಾಲ ನರಸಿಂಹ ಬಲ್ಲಾಳ ರಾಜನಲ್ಲಿ ಕರಣಿಕನಾಗಿದ್ದ. ಹುಟ್ಟಿದ್ದು ಹಂಪೆಯಲ್ಲಿ. ತಂದೆ ಮಹದೇವ ಭಟ್ಟ, ತಾಯಿ ಶರ್ವಾಣಿ, ತಂಗಿ ರುದ್ರಾಣಿ. ಈಕೆ ರಾಘವಾಂಕನ ತಾಯಿ. ಗುರು ಮಾಯಿದೇವ. ಆರಾಧ್ಯ ದೈವ ಹಂಪೆಯ ವಿರೂಪಾಕ್ಷ. ಕೃತಿಗಳು: ಹರಿಹರನು ಕನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬನಾಗಿದ್ದು, ರಗಳೆಗಳ ಕವಿ ಎಂದೇ ಪ್ರಸಿದ್ಧನಾಗಿದ್ದಾನೆ. ಅವರ ಪ್ರಮುಖ ಕೃತಿಗಳು ಇಲ್ಲಿವೆ. ರಗಳೆಗಳು: ಬಸವರಾಜ ದೇವರ ರಗಳೆ, ನಂಬಿಯಣ್ಣನ ರಗಳೆ, ರೇವಣ ಸಿದ್ಧೇಶ್ವರ ರಗಳೆ. ಇತರ ಕೃತಿಗಳು: ಮುದ್ದಣ ಮನೋಹರ, ಗಿರಿಜಾ ಕಲ್ಯಾಣ. ಕನ್ನಡಕ್ಕೆ ಕೊಡುಗೆ: ಹರಿಹರನು ರಗಳೆ ಎಂಬ ಹೊಸ ಪ್ರಕಾರದ ಕಾವ್ಯವನ್ನು ಕನ್ನಡಕ್ಕೆ ಪರಿಚಯಿಸಿದನು. ಶಿವಶರಣರ ಜೀವನ ಚರಿತ್ರೆಗಳನ್ನು ರಗಳೆಗಳ ಮೂಲಕ ಜನಪ್ರಿಯಗೊಳಿಸಿದನು. ಕನ್ನಡ ಸಾಹಿತ್ಯಕ್ಕೆ ಭಕ್ತಿ ಸಾಹಿತ್ಯದ ಕೊಡುಗೆ ನೀಡಿದನು. ಸಾಧನೆಗಳು: ಹರಿಹರನು ಕನ್ನಡದ ಪ್ರಥಮ ರಗಳೆ ಕವಿ ಎಂಬ ಹೆಗ್ಗಳಿಕೆಗೆ ಪಾತ್ರನಾಗಿದ್ದಾನೆ. ಅವನ ರಗಳೆಗಳು ಕನ್ನಡ ಸಾಹಿತ್ಯದ ಅಮೂಲ್ಯ ಕೃತಿಗಳಾಗಿವೆ. ಹರಿಹರನು ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆ ಅನನ್ಯ ಮತ್ತು ಸ್ಮರಣೀಯ. ಬಿರುದು: ರಗಳೆಗಳ ಕವಿ. ಹರಿಹರನು ಕನ್ನಡ ಸಾಹಿತ್ಯದ ಮಹತ್ವದ ಕವಿಗಳಲ್ಲಿ ಒಬ್ಬನಾಗಿದ್ದು, ಅವನ ಕೃತಿಗಳು ಇಂದಿಗೂ ಜನಪ್ರಿಯವಾಗಿವೆ. ಧನ್ಯವಾದಗಳು.